ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದ್ರೆ ISRO ಭಾರತದ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಸಮುದ್ರದಲ್ಲಿ ಮುಳುಗಡೆಯಾಗಿರುವಂತಹ ಭಾರತ್ ಮತ್ತು ಶ್ರೀಲಂಕಾ ನಡುವಿನ ಪುರಾತನ ರಾಮ ಸೇತುವಿನ ಕುರಿತಾಗಿ ಮತ್ತಷ್ಟು ರಹಸ್ಯಗಳನ್ನು ಬೆಳಕಿಗೆ ತರುವರಲ್ಲಿ ಯಶಸ್ವಿಯಾಗಿದೆ. ರಾಮ ಸೇತುವಿನ ಕುರಿತು ISRO ಹೊಸ ನಕ್ಷೆಯನ್ನು ಸಿದ್ಧಪಡಿಸಿದ್ದು, ಒಂದು ಕಾಲದಲ್ಲಿ ಭಾರತ ಮತ್ತು ಶ್ರೀಲಂಕಾ ನಡುವಿನ ಭೂ ಸಂಪರ್ಕವಾಗಿದ್ದ ರಾಮ ಸೇತುವಿನ ಮೂಲವನ್ನು ದೃಢಪಡಿಸುವುದರಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ. ಸೈಂಟಿಫಿಕ್ ರಿಪೋರ್ಟ್ ಎಂಬ ನಿಯತಕಾಲಿಕದಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ ISRO ವಿಜ್ಞಾನಿಗಳು ಅಮೆರಿಕಾದ ಐಸಿ ಇಸ್ಯಾಟ್ ಟು ಉಪಗ್ರಹದ ಸುಧಾರಿತ ಲೇಸರ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಮುಳುಗಿದ ಸೇತುವೆಯ ಹೆಚ್ಚಿನ ರೆಸೊಲ್ಯೂಷನ್ ಅಂದ್ರೆ ಹತ್ತು ಮೀಟರ್ ಒಳಗಿನ ರೆಸೊಲ್ಯೂಷನ್ ನಕ್ಷೆಯನ್ನು ರಚಿಸಿದ್ದಾರೆ. ಅಕ್ಟೋಬರ್ ಎರಡು ಸಾವಿರದ ಹದಿನೆಂಟರಿಂದ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಅಧ್ಯಯನ ಮಾಡಲಾಗಿದೆ. ಗಿರಿಬಾಬು ದಂಡು ಬಾತುಲ ನೇತೃತ್ವದ ಸಂಶೋಧನಾ ತಂಡವು ವಿವರವಾದ ನಕ್ಷೆಯ ಧನುಷ್ಕೋಡಿಯಿಂದ ತಲೈಮುನ್ನಾರವರೆಗಿನ ಸೇತುವೆಯ ಸಂಪರ್ಕವನ್ನು ಸಾಬೀತುಪಡಿಸಿದೆ. ಇದರ ಪೈಕಿ ಶೇಕಡ ತೊಂಬತ್ತೊಂಬತ್ತರಷ್ಟು ಭಾಗ ಆಳವಿಲ್ಲದ ನೀರಿನಲ್ಲಿ ಮುಳುಗಿದೆ. ಜೊತೆಗೆ ಮುನ್ನಾರ್ಕೊಲ್ಲಿ ಮತ್ತು ಪಾಕ ಜಲಸಂಧಿ ನಡುವಿನ ಹನ್ನೊಂದು ಕಿರಿದಾದ ಕಾಲುವೆಗಳನ್ನು ಕಂಡುಹಿಡಿದಿದೆ. ಈ ಕಾಲುವೆಗಳು ಸಮುದ್ರದ ಅಲೆಗಳಿಂದ ರಾಮ ಸೇತುವನ್ನು ರಕ್ಷಿಸುವುದರಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಈ ಮುಳುಗಿದ ರಚನೆಯನ್ನು ಈಸ್ಟ್ ಇಂಡಿಯಾ ಕಂಪನಿಯು ಆಡಮ್ಸ್ ಬ್ರಿಡ್ಜ್ ಅಂತ ಕರೀತಿದ್ರು. ಆದ್ರೆ ಭಾರತೀಯರೆಲ್ಲ ಇದನ್ನು Ram setu ಅಂತಾರೆ. ರಾಮಾಯಣದಲ್ಲಿ ರಾಮನ ವಾನರ ಸೇನೆಯು ರಾವಣನ ರಾಜ್ಯವನ್ನು ಶ್ರೀಲಂಕಾವನ್ನು ತಲುಪಲು ಈ ಸೇತುವೆಯ ನಿರ್ಮಿಸಿತ್ತು. ರಾವಣದಿಂದ ಮಾತಾ ಸೀತೆಯ ರಕ್ಷಿಸಲು ವಾನರ ಸೇನೆಯು ಈ ಸೇತುವೆಯ ಮೂಲಕ ಲಂಕೆ ತಲುಪಿತ್ತು. ಇದೊಂದು ಇತಿಹಾಸ. ಕ್ರಿಸ್ತಶಕ ಒಂಬತ್ತನೇ ಶತಮಾನದಲ್ಲಿ ಪರ್ಷಿಯನ್ ನಾವಿಕರು ಈ ಸೇತುವೆಯನ್ನು ಸೇತು ಬಂದೈ ಅಥವಾ ಸಮುದ್ರದ ಮೇಲಿನ ಸೇತುವೆ ಎಂದು ಉಲ್ಲೇಖಿಸಿದ್ರು. ರಾಮೇಶ್ವರಂ ದೇವಾಲಯದ ದಾಖಲೆಗಳ ಪ್ರಕಾರ ಸೇತುವೆಯು ಕ್ರಿಸ್ತಶಕ ಹದಿನಾಲ್ಕುನೂರ ಎಂಬತ್ತರವರೆಗೆ ಸಮುದ್ರದ ಮಟ್ಟಕ್ಕಿಂತ ಮೇಲಿತ್ತು. ಆದರೆ ಪ್ರಬಲವಾದ ಚಂಡಮಾರುತದಿಂದ ಧ್ವಂಸವಾಗಿತ್ತು ಎಂದು ಸೂಚಿಸುತ್ತಾರೆ. ರಾಮಸೇತು ನಿರ್ಮಿಸಲು ಶ್ರೀರಾಮನಿಗೆ ಸಲಹೆ ನೀಡಿದವರು ಯಾರು? ವಾಲ್ಮೀಕಿ ರಾಮಾಯಣದ ಪ್ರಕಾರ ರಾಕ್ಷಸರಾಜ ರಾವಣನು ಮಾತಾ ಸೀತೆಯನ್ನು ಲಂಕಾ ನಗರದಲ್ಲಿ ಬಂಧಿಸಿದ್ದಾನೆ ಎಂದು ಹನುಮಂತನು ಶ್ರೀರಾಮನಿಗೆ ಹೇಳಿದಾಗ ಶ್ರೀರಾಮ ತಕ್ಷಣವೇ ವಾನರ ಸೇನೆಯ ಮುಖಾಂತರ ಲಂಕಾ ನಗರದ ಮೇಲೆ ದಾಳಿ ಮಾಡಲು ಹೊರಟನು. ದಕ್ಷಿಣ ಕಡಲ ತೀರಕ್ಕೆ ಬರುವಾಗ ವಿಶಾಲವಾದ ಸಮುದ್ರವನ್ನು ನೋಡಿದನು. ಆದ್ದರಿಂದ ಅವನು ಸಮುದ್ರ ದೇವರನ್ನು ಮೆಚ್ಚಿಸಲು ಅನೇಕ ದಿನ ತಪಸ್ ಮಾಡಿದನು. ಸಮುದ್ರ ದೇವರು ಬರದಿದ್ದಾಗ ಶ್ರೀರಾಮನು ಇಡೀ ಕಡಲನ್ನೇ ಒಣಗಿಸಲು ನಿರ್ಧಾರಿಸಿದ್ದನು. ಆಗ ಮಾತ್ರ ಸಾಗರ ದೇವರ ಕಾಣಿಸಿಕೊಂಡನು ಮತ್ತು ಸೇತುವೆಯನ್ನು ನಿರ್ಮಿಸಲು ಶ್ರೀರಾಮನಿಗೆ ಸಲಹೆ ನೀಡಿದನು.
ಆದ್ರೆ ರಾಮ ಸೇತುವೆಯ ವಿನ್ಯಾಸಗೊಳಿಸಿದವರು ಯಾರು? ವಾನರ ಸೈನ್ಯದಲ್ಲಿ ನಲನೀಲ ಎಂಬ ಹೆಸರಿನ ಎರಡು ವಾನರಗಳಿದ್ರು. ಅವರು ದೇವಶಿಲ್ಪಿ ವಿಶ್ವಕರ್ಮ ಪುತ್ರರಾಗಿದ್ರು. ಅವರಿಗೆ ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಿಸುವ ಕಲೆ ತಿಳಿದಿದೆ ಎಂದು ಸಮುದ್ರ ದೇವರು ಶ್ರೀರಾಮನಿಗೆ ಹೇಳಿದ್ನು. ನಂತರ ಶ್ರೀರಾಮನ ಆದೇಶದಂತೆ ನಲನೀಲ ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಿಸಲು ಯೋಚಿಸಿದ್ರು ಮತ್ತು ಎಲ್ಲರೂ ಅವರು ಹೇಳಿದಂತೆ ಕೆಲಸ ಮಾಡಿದ್ರು. ಮತ್ತು ಅಸಾಧ್ಯ ಆಗಿರುವಂತಹ ಕೆಲಸವು ಐದೇ ಐದು ದಿನಗಳಲ್ಲಿ ಪೂರ್ಣಗೊಳಿಸಲಾಯಿತು. ರಾಮಸೇತುವಿನ ಸಂಪೂರ್ಣ ವಿವರಣೆಯು ವಾಲ್ಮೀಕಿ ರಾಮಾಯಣದಲ್ಲಿ ಕಂಡುಬರುತ್ತದೆ. ಅದರ ಪ್ರಕಾರ ಸಮುದ್ರದ ಮೇಲೆ ಸೇತುವೆ ನಿರ್ಮಿಸಲು ವಾನರ ಸೇನೆಗೆ ಒಟ್ಟು ಐದು ದಿನಗಳು ಬೇಕಾಯಿತು. ಮೊದಲ ದಿನ ಹದಿನಾಲ್ಕು ಯೋಜನ, ಎರಡನೇ ದಿನ ಇಪ್ಪತ್ತು ಯೋಜನ, ಮೂರನೇ ದಿನ ಇಪ್ಪತ್ತೊಂದು ಯೋಜನ, ನಾಲ್ಕನೇ ದಿನ ಇಪ್ಪತ್ತೆರಡು ಯೋಜನೆ ಮತ್ತು ಐದನೇ ದಿನ ಇಪ್ಪತ್ತ್ ಮೂರು ಯೋಜನ ನಿರ್ಮಾಣವಾಯಿತು. ಒಟ್ಟು ನೂರು ಯೋಜನ ಉದ್ದವಾಗಿರುವಂತಹ ಈ ಸೇತುವೆಯು ಐದು ದಿನಗಳಲ್ಲಿ ಸಮುದ್ರದ ಮೇಲೆ ನಿರ್ಮಿಸಲಾಯಿತು.